ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Ashwini Ashok. ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, PM ವಿಶ್ವಕರ್ಮ ಯೋಜನೆ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ವಿಡಿಯೋ ಮಾಡಿದ್ದೆ. ಆ ಒಂದು ಯೋಜನೆ ಬಗ್ಗೆ ಸಂಬಂಧಿಸಿದಂತೆ ಒಂದಷ್ಟು ಕ್ವಶನ್ಸ್ನ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲ ಕ್ವಶನ್ಸ್ಗೂ ನಾನು ಇವತ್ತು ಉತ್ತರ ಕೊಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ನ ಕೊಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಹಿಂದೆ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೆ, PM ವಿಶ್ವಕರ್ಮ ಯೋಜನೆ ಯಾರೆಲ್ಲ ಅನುಕೂಲ ಪಡ್ಕೋಬೋದು, ಯಾವ ರೀತಿ ಅದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಅನ್ನೋದನ್ನು. ಕೆಲವರು ಆ ವಿಡಿಯೋನ ಪೂರ್ತಿ ನೋಡ್ದೇ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನು ಕೇಳ್ತಾ ಇದ್ದೀರಾ. ದಯವಿಟ್ಟು ಹಾಗೆ ಮಾಡಬೇಡಿ. ಫಸ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಯಾವ ಥರ ಹಾಕಬೇಕು, ಏನದ್ರ ಬಗ್ಗೆ, ಯಾವೆಲ್ಲ ವರ್ಗದವ್ರಿಗೆ ಆ ಒಂದು ಯೋಜನೆ ಅನುಕೂಲಕರವಾಗಿದೆ, ಮತ್ತು ಎಷ್ಟು ಲೋನ್ ಬರುತ್ತೆ, ಮತ್ತು ಟ್ರೈನಿಂಗ್ ಯಾವ ಥರ ಇದೆ, ಪ್ರತಿಯೊಂದು ಪ್ರತಿಯೊಂದು ನಾನು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಫಸ್ಟು ಆ ವಿಡಿಯೋನ ಹೋಗಿ ನೋಡಿ, ಆಮೇಲೆ ನೀವು ನನಗೆ ಕಮೆಂಟ್ ಮಾಡಿ. ಮೊದಲೇ ವಿಡಿಯೋ ನೋಡಿದೆ ನಿಮಗೆ ಏನೋ ಕ್ವಶನ್ಸ್ ಬಂತು ಅಂದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳ್ಸೋಕೆ ಹೋಗ್ಬಿಡಿ. ನಿಮ್ಮ ಕ್ವಶನ್ಸ್ಗೆ ನಾನು ಆ ಒಂದು ವಿಡಿಯೋದಲ್ಲಿ ಉತ್ತರನ ಕೊಟ್ಟಿದ್ದೀನಿ. ನೆಕ್ಸ್ಟ್ ಇನ್ನೂ ಒಂದಷ್ಟು ಕ್ವಶನ್ಸ್ ಬಂದಿದೆ. ನೆಕ್ಸ್ಟು ನಮ್ಮದು ಅಪ್ಲಿಕೇಶನ್ ಹಾಕಿದ್ದೀವಿ, ನೆಕ್ಸ್ಟ್ 3 ತಿಂಗಳಾಗಿದೆ ನಾವು ಅಪ್ಲಿಕೇಶನ್ ಹಾಕಿ, ನಮಗಿನ್ನೂ ಯಾವುದೇ ಥರ call ಬಂದಿಲ್ಲ, ನಮಗಿನ್ನೂ ಟ್ರೈನಿಂಗ್ ಯಾವಾಗ ಶುರುವಾಗುತ್ತೆ ಅಂತ ಗೊತ್ತಿಲ್ಲ ಅಂತ ಕೇಳಿದ್ದೀರಾ. ಕೆಲವೊಬ್ಬರು ನಮಗಿನ್ನೂ ದುಡ್ಡು ಬಂದಿಲ್ಲ, ನಾವು ಟ್ರೈನಿಂಗ್ ಮುಗಿಸಿದ್ದೀವಿ ಆದ್ರೂ ನಮಗಿನ್ನೂ ದುಡ್ಡು ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ. ಈ ಒಂದು ಪ್ರಶ್ನೆಗಳಿಗೆಲ್ಲ ನಾನು ಈ ವಿಡಿಯೋದಲ್ಲಿ ಉತ್ತರನ ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನೀವು ಅಪ್ಲಿಕೇಶನ್ ಹಾಕಿದ ನಂತರ ಅದು ಸಕ್ಸಸ್ಫುಲಿ ಆದರೆ ನಿಮಗೊಂದು ಅಕ್ನಾಲೇಜ್ಮೆಂಟ್ ಕೊಡ್ತಾರೆ. ಆ ಅಕ್ನಾಲೇಜ್ಮೆಂಟ್ ನಿಮ್ಮ ಹತ್ರ ಇಟ್ಕೋಬೇಕು. ನೆಕ್ಸ್ಟು ನಾವೇನಾದರೂ ಪ್ರಾಬ್ಲಮ್ ಆಯಿತು ಅಂತಂದರೆ ಸೈಬರ್ ಸೆಂಟರ್ಗಳಿಗೆ ತಗೊಂಡೋಗಿ ನೀವು ಅಕ್ನಾಲೇಜ್ಮೆಂಟ್ನ ಕೊಟ್ಟಾಗ ಅದರಲ್ಲಿ ಏನೊಂದು ಮಿಸ್ಟೇಕ್ ಆಗಿದೆ, ಅಪ್ಲಿಕೇಶನ್ ಯಾವ ಸ್ಟೇಜಲ್ಲಿ ಇದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಕೊಡ್ತಾರೆ. ಹಾಗಾಗಿ ನೀವು ಮೊದಲು ಯಾರೆಲ್ಲ ಅಪ್ಲಿಕೇಶನ್ ಹಾಕ್ತೀರೋ ಅವರು ಅಕ್ನಾಲೇಜ್ಮೆಂಟ್ನ ತಗೊಂಡು ಮೇಯ್ನು ಅಕ್ನಾಲೇಜ್ಮೆಂಟ್ ತಗೊಳ್ಳೇಬೇಕು. ಹಾಗಾಗಿ ಅಕ್ನಾಲೇಜ್ಮೆಂಟ್ನ ತಗೊಳ್ರಿ. ನೆಕ್ಸ್ಟು ನೀವು ಅಪ್ಲಿಕೇಶನ್ ಅಪ್ರೂವ್ಡ್ ಆದಮೇಲೆ ಅದು ಗ್ರಾಮ ಪಂಚಾಯತಿಗಳಿಗೆ ಹೋಗುತ್ತೆ. ಗ್ರಾಮ ಪಂಚಾಯತಿಗಳಿಂದ ಅಲ್ಲಿಂದ ಒಂದು 10 ಡೇಸ್ ಆದಮೇಲೆ ನೆಕ್ಸ್ಟ್ ಮೂವ್ ಆಗುತ್ತೆ. ಗ್ರಾಮ ಪಂಚಾಯತಿಯಿಂದ ಮೂವ್ ಆಗಿದ ನಂತರ ಅದು ರಿವ್ಯೂ ಪೆಂಡಿಂಗ್ DM ಅಂತ ಬರುತ್ತೆ. ನೆಕ್ಸ್ಟ್ ಆ review pending DM ಅಂತ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಅದು DFO ಅನ್ನೋದು ಒಂದು ಸೆಂಟ್ರಿಗೆ ಹೋಗುತ್ತೆ. ನೆಕ್ಸ್ಟ್ ಅದು ಅಪ್ರೂವ್ಡ್ ಆದಮೇಲೆ ನಿಮ್ಮದು ರಿಜಿಸ್ಟ್ರೇಷನು ಕಂಪ್ಲೀಟ್ ಆಗಿದೆ ಅಂತ ಒಂದು ನಿಮಗೆ ಮೆಸೇಜ್ ಬರುತ್ತೆ. ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗಿದೆ, ನೀವು ಸಕ್ಸಸ್ಫುಲಿ ಈ ಟ್ರೈನಿಂಗ್ಗೆ ಅಪ್ರೂವ್ಡ್ ಆಗಿದ್ದೀರಾ, ಈ ಟ್ರೈನಿಂಗ್ಗೆ ಒಂದು ಕ್ವಾಲಿಫಿಕೇಷನ್ ಆಗಿದ್ದೀರಾ ಅನ್ನೋದು ನಿಮ್ಮ ಫೋನ್ಗೆ ಒಂದು ಮೆಸೇಜ್ ಬರುತ್ತೆ. ನಂತರ ಇಲ್ಲಾಂದರೆ ನಿಮ್ಮ ಏನು ಆಧಾರ್ ಕಾರ್ಡಲ್ಲಿ ಅಡ್ರೆಸ್ ಇರುತ್ತೋ ಆ ಒಂದು ಆಧಾರ್ ಕಾರ್ಡ್ ಅಡ್ರೆಸ್ಗೆ ನಿಮ್ಮದು ಫೋನ್ ಮಾಡ್ತಾರೆ. ಇಲ್ಲ ಅಂತಂದರೆ ಆ ಆಧಾರ್ ಕಾರ್ಡಲ್ಲಿರೋ ಅಡ್ರೆಸ್ಗೆ ಒಂದು ID card ಹೋಗುತ್ತೆ. ಇಷ್ಟು ಈ ಒಂದು ಯೋಜನೆ ಬಗ್ಗೆ ಇರುವಂಥ ಒಂದಷ್ಟು ಮಾಹಿತಿ. ಇನ್ನು ಕೆಲವರು ಕೇಳ್ತಾ ಇದ್ದಾರೆ, ನಾವು 2 ಮಂತ್ಸ್ ಆಗಿದೆ, 3 ಮಂತ್ಸ್ ಆಗಿದೆ, ಆದ್ರೂ ನಮ್ದು ಇನ್ನೂ call ಮಾಡಿಲ್ಲ, ಟ್ರೈನಿಂಗ್ ಯಾವಾಗ ಸ್ಟಾರ್ಟ್ ಮಾಡ್ತಾರೆ ಅಂತ ಕೇಳ್ತಾ ಇದ್ದಾರೆ. ಖಂಡಿತ ಸ್ಟಾರ್ಟ್ ಮಾಡ್ತಾರೆ. ಯಾಕಂತಂದರೆ ಇಲ್ಲಿ ಒಂದು ಡಿಸ್ಟಿಕ್ಕು ಅಥವಾ ಎರಡು ಡಿಸ್ಟಿಕ್ಕು ಅಲ್ಲ, ಇಲ್ಲಿ ಅಪ್ಲಿಕೇಶನ್ ಹಾಕಿರೋದು ಸುಮಾರು ಭಾರತಾದ್ಯಂತ ಅಪ್ಲಿಕೇಶನ್ಸ್ನ ಹಾಕಿದ್ದಾರೆ. ಲಕ್ಷಾಂತರ ಜನನೇ ಇಲ್ಲಿ ಅಪ್ಲಿಕೇಶನ್ ಹಾಕಿದ್ದಾರೆ. ಹಾಗಾಗಿ ನಿಮ್ಮ ಸರದಿ ಬರೋದು ಒಂದು ಸ್ವಲ್ಪ ಸ್ಲೋ ಆಗ್ತಾ ಇದೆ. ಈಗಾಗಲೇ ಟ್ರೈನಿಂಗ್ ಸೆಂಟರ್ಗಳ ಶುರುವಾಗಿದೆ, ಒಂದಷ್ಟು ಬ್ಯಾಚ್ಗಳು ವೈಸ್ ಟ್ರೈನಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾರು 6 ಮಂತ್ಸು 4 ಮಂತ್ಸ್ ಬ್ಯಾಕ್ ಹಾಕಿದ್ದೀರೋ ಅವ್ರಿಗೆಲ್ಲನೂ ಈಗಾಗಲೇ ಟ್ರೈನಿಂಗ್ ಶುರುವಾಗಿದೆ, ಅವ್ರು ಟ್ರೈನಿಂಗ್ನ ಮುಗಿಸ್ಕೊತಾ ಇದ್ದಾರೆ. ಇನ್ನೊಂದೇನು ಅಂತಂದ್ರೆ, ಟ್ರೈನಿಂಗ್ ಮುಗ್ದಿದ್ದು ಆದ ನಂತರ ಕೇಳ್ತಾ ಇದ್ದೀರಾ ನಮಗಿನ್ನೂ ಅಮೌಂಟ್ ಬಂದಿಲ್ಲ ಅಂತ ಕೇಳ್ತಾ ಇದ್ದಾರೆ. ನೀವು ಟ್ರೈನಿಂಗ್ ಮುಗಿಸಿದೀವಿ ಅಂತಂದರೆ ತಕ್ಷಣಕ್ಕೆ ನಿಮ್ಗೆ ಅಮೌಂಟ್ ಬಂದಿರಲ್ಲ, ಒಂದು 20-25 ಡೇಸ್ ತಗೊಂಡು ಆದಮೇಲೆ ನಿಮಗೆ ಅಮೌಂಟ್ ಬರುತ್ತೆ. ಹಾಗಾಗಿ ಯಾರೆಲ್ಲ ಟ್ರೈನಿಂಗ್ ಮುಗಿಸಿದ್ದೀರೋ ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ, ಖಂಡಿತ ಅಮೌಂಟ್ ಬಂದೇ ಬರುತ್ತೆ. ಅದೆಲ್ಲ ಬಿಟ್ಬಿಟ್ಟು ಹೋಗಿ ನೀವು ಟ್ರೈನಿಂಗ್ ಎಲ್ಲಿ ತಗೊಂಡಿರ್ತೀರೋ ಅವ್ರ ಟೀಚರ್ಸ್ಗೆ ಫೋನ್ ಮಾಡೋದಾಗಲಿ, ಅವ್ರಿಗೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ತಲೆ ತಿನ್ನೋಕೆ ಹೋಗ್ಬೇಡಿ. ಒಂದು 20-25 ಡೇಸ್ ಆ ಒಂದು ಹಂತದಲ್ಲಿ ನಿಮಗೆ ನೀವೇನು ಟ್ರೈನಿಂಗ್ ಮುಗಿಸಿದಿರೋ ಆ ಒಂದು ಅಮೌಂಟ್ ನಿಮ್ಮ ಒಂದು ಬ್ಯಾಂಕಿಗೆ ಬರುತ್ತೆ. ಈ ಇಷ್ಟು. ನೆಕ್ಸ್ಟ್ ಇನ್ನು ನಾವು ನಮ್ಮ ಹತ್ತಿರದಲ್ಲೇ ಟ್ರೈನಿಂಗ್ ಸೆಂಟ್ರ್ಗಳು ಎಲ್ಲೆಲ್ಲಿದೆ ಅನ್ನೋದನ್ನ ಗೊತ್ತಾಗಲ್ಲ. ಹಾಗಾಗಿ ನಮ್ಮ ಹತ್ತಿರದಲ್ಲೇ ಟ್ರೈನಿಂಗ್ ಸೆಂಟ್ರ್ಗಳು ಎಲ್ಲೆಲ್ಲಿದೆ ಅಂತ ತಿಳ್ಕೋಬೇಕು ಅನ್ನೋದಾದರೆ, ನಿಮ್ಮ ಫೋನಲ್ಲಿ PM ವಿಶ್ವ ಯಾವುದಾದ್ರೂ ಒಂದು ಬ್ರೌಸರಲ್ಲಿ PM ವಿಶ್ವಕರ್ಮ ಅಂತ ಹೊಡೀರಿ. ನೆಕ್ಸ್ಟ್ PM ವಿಶ್ವಕರ್ಮ ಹೊಡೆದ ಮೇಲೆ ಅದರಲ್ಲಿ ಲಾಗಿನ್ ಅಂತ ಬರುತ್ತೆ. ನೆಕ್ಸ್ಟು ಲೆಫ್ಟ್ ಸೈಡ್ಗೆ ಲಾಗಿನ್ ಅಂತ ಬರುತ್ತೆ, ಅದ್ರ ಮೇಲೆ ಲಾಗಿನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇನ್ನೂ ಒಂದ್ಸರಿ ಲಾಗಿನ್ ಕೊಡಿ. ಕೆಳಗಡೆ ಈ ಕಡೆ ರೈಟ್ ಸೈಡಿಗೆ ಇರುತ್ತೆ ಲಾಗಿನ್ನು, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅದರಲ್ಲಿ TP ಮತ್ತು TC login ಅಂತ ಬರುತ್ತೆ. TP ಮತ್ತು TC login ಅಂತ ಬರುತ್ತೆ. ಅದರಲ್ಲಿ ಮೊದಲನೇದಾಗಿ ನಿಮ್ಮ ಒಂದು ಯೂಸರ್ ನೇಮ್ನ ಕೇಳುತ್ತೆ. ನೀವೇನು ಇಟ್ಕೊಂಡಿದ್ರೋ ಆ ಯೂಸರ್ ನೇಮ್ನ ಕೊಡುತ್ತೆ, ಯೂಸರ್ ನೇಮ್ನ ಕೊಡಿ. ನೆಕ್ಸ್ಟ್ ಅದಾದಮೇಲೆ ಈ ಕಡೆ ಪಾಸ್ವರ್ಡ್ ಅಂತ ಕೇಳುತ್ತೆ. ನೀವೇನು ಪಾಸ್ವರ್ಡ್ ಸೆಟ್ ಮಾಡ್ಕೊಂಡಿದ್ರೆ ಆ ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ಯಾಪ್ಚರ್ ಕೇಳುತ್ತೆ, ಅಲ್ಲಿ ಕ್ಯಾಪ್ಚರ್ ಕೊಟ್ಟಿರ್ತಾರೆ, ಅದೇ ರೀತಿ ನೀವು ಕ್ಯಾಪ್ಚರ್ನ ಕೊಟ್ಟಿದ ನಂತರ ನಿಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ನೆಕ್ಸ್ಟ್ ಪೇಜಲ್ಲಿ ಏನಪ್ಪ ಅಂತಂದರೆ ಟ್ರೈನಿಂಗ್ ಸೆಂಟರ್ಸ್ ಅಂತ ಓಪನ್ ಆಗುತ್ತೆ.
ಆ ಟ್ರೈನಿಂಗ್ ಸೆಂಟರ್ಸ್ನ ಮೇಲೆ ಕ್ಲಿಕ್ ಮಾಡಿ. ಟ್ರೈನಿಂಗ್ ಸೆಂಟರ್ಸ್ನ ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟು ಅಲ್ಲೆಲ್ಲ ಭಾರತಾದ್ಯಂತ ಇರುವಂಥ ಟ್ರೈನಿಂಗ್ ಸೆಂಟರ್ಗಳನ್ನ ತೋರಿಸುತ್ತೆ. ನೆಕ್ಸ್ಟ್ ಅದರಲ್ಲಿ ಸ್ಟೇಟ್ ಅಂತ ಇರುತ್ತೆ, ಆ ಸ್ಟೇಟ್ ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ನಿಮ್ಮದು ಯಾವ ಸ್ಟೇಟು ಅನ್ನೋದನ್ನು ಕ್ಲಿಕ್ ಮಾಡಿ. ಕರ್ನಾಟಕ ಅನ್ನೋದಾದರೆ ಕರ್ನಾಟಕ ಅಂತ ಕ್ಲಿಕ್ ಮಾಡಿ. ಕರ್ನಾಟಕ ಅಂತ ಕ್ಲಿಕ್ ಆದಮೇಲೆ ನೆಕ್ಸ್ಟ್ ಈ ಕಡೆ ಡಿಸ್ಟಿಕ್ ಅಂತ ಇರುತ್ತೆ. ಆ ಡಿಸ್ಟಿಕ್ನ ನಿಮ್ದು ಯಾವುದು ಡಿಸ್ಟಿಕ್ ಇರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಡಿಸ್ಟಿಕಲ್ಲಿ ಇರುವಂಥ ಟ್ರೈನಿಂಗ್ ಸೆಂಟರ್ಗಳೆಲ್ಲ ಅಲ್ಲಿ ಬರ್ತಾ ಇರುತ್ತೆ. Phone number with phone number ಬರ್ತಾ ಇರುತ್ತೆ. ನಿಮಗೆ ಬೇಕಾದರೆ ಆ ಟ್ರೈನಿಂಗ್ ಸೆಂಟರ್ಗಳಿಗೆ ಫೋನ್ ಮಾಡಿ ಕೇಳ್ಬೋದು. ಹಾಗಾಗಿ ಸುಮ್ಮನೆ ಎಲ್ಲ ತಲೆ ತಿನ್ನಕ್ಕೆ ಹೋಗಬೇಡಿ, ಖಂಡಿತ ಬರುತ್ತೆ, ಸ್ವಲ್ಪ ನಿಧಾನ ಆಗುತ್ತೆ. ಹಾಗಾಗಿ ಯಾರೂ ತಾಳ್ಮೆ ಕಳ್ಕೊಳ್ಳದೆ ಒಂದು ಸ್ವಲ್ಪ ನಿಧಾನಾಗಿ ಕಾಯಿರಿ. ಇನ್ನೊಂದೇನು ಅಂತಂದರೆ, ನಿಮಗೆ ಅಷ್ಟು ಡೌಟ್ಸ್ ಇದೆ, ನೀವು ಎಲ್ಲಿ ಸೈಬರ್ ಸೆಂಟರ್ಗಳಲ್ಲಿ ನೀವು ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕಿದ್ರೋ ಆ ಸೈಬರ್ ಸೆಂಟರ್ಗಳಿಗೆ ಹೋಗಿ ನಮ್ಮದು ಯಾವ ಒಂದು ಸ್ಟೇಜಲ್ಲಿದೆ ನಮ್ಮ ಅಪ್ಲಿಕೇಶನ್ನು ಅನ್ನೋದನ್ನ ಚೆಕ್ ಮಾಡಿ ಅಂತ ಹೇಳಿ ಅವ್ರು ಕೊಟ್ಟರೆ ಅವ್ರು ನಿಮ್ಮದು ಯಾವ ಸ್ಟೇಜಲ್ಲಿದೆ ಅನ್ನೋದನ್ನು ಚೆಕ್ ಮಾಡಿ ಕೊಡ್ತಾರೆ. ಒಂದು ವೇಳೆ ಒಂದೊಂದು ಸರಿ ರಿಜೆಕ್ಟ್ ಆಗಿರುತ್ತೆ ನಮ್ಮದು, ಕೆಲವೊಂದು ಕಾರಣಗಳು ಹೇಳ್ತಾರೆ. ಯಾಕಂದರೆ ನಾವು ಇವಾಗ ಉದ್ಯೋಗನೇ ಮಾಡ್ತಾರಲ್ಲ, ಉದ್ಯೋಗ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ, ಆದರೆ ಅಲ್ಲಿ ಮ್ಯಾಚಿಂಗ್ ಆಗಿರಲ್ಲ. ನಾವು ಮಾಡ್ತಿರೋ ಕೆಲಸಕ್ಕೆ ನಾವು ಅಪ್ಲಿಕೇಶನ್ ಆಗಿರೋದಕ್ಕೆ ಒಂದಕ್ಕೊಂದು ಮ್ಯಾಚಿಂಗ್ ಆಗ್ತಾ ಇರಲ್ಲ, ಹಂಗಾಗಿ ರಿಜೆಕ್ಟ್ ಅಂತ ಬರುತ್ತೆ, ಅದು ರಿಜೆಕ್ಟ್ ಆಗಿಬಿಟ್ಟಿರುತ್ತೆ. ನೆಕ್ಸ್ಟು ಅದನ್ನು ರೀಎಂಟರ್ ಮಾಡಿ ಅಂತ ಹೇಳ್ಬಿಟ್ಟು ನೀವು ಮತ್ತೆ ಅಲ್ಲಿ ಸೈಬರ್ ಸೆಂಟ್ರ್ಗಳ್ಗೆ ಹೇಳಿ ಮತ್ತು ಏನು ಡೀಟೇಲ್ಸ್ ಕೇಳ್ತಾರೆ ಆ ಡೀಟೇಲ್ಸ್ನೆಲ್ಲ ಕೊಟ್ಟು ನೀವು ರೀಎಂಟ್ರಿ ಮಾಡಿಸ್ಕೋಬೋದು. ಈ ಇಷ್ಟೂ PM ವಿಶ್ವಕರ್ಮ ಯೋಜನೆ ಬಗ್ಗೆ ಇರುವಂಥ ಕೆಲವೊಂದಷ್ಟು ಕ್ವಶನ್ಸ್ನ ನಿಮಗೆಲ್ಲರಿಗೂ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.